ಈಗ ನೀರು ಒಂದು ವಿದ್ಯುತ್ ವಾಹಕ ಅಂತ ಹೇಳಿ ನಾವು ನಾರ್ಮಲ್ ಆಗಿ ಏನು ಮಾಡ್ತೀವಿ, ಕಲಿತೀವಿ, ಹೌದಾ? ಉತ್ತಮ ವಾಹಕ ಅಲ್ದಿದ್ರೂ ವಾಹಕ ಅಂತ ಪದವನ್ನು ಬಳಸ್ತೀವಿ, ನೀರು ಒಂದು ವಾಹಕ ಅಂತ ಬಳಸ್ತೀವಿ. ಆದರೆ ಯಾವ ಥರ ನೀರು ಎಷ್ಟು ವಾಹಕತೆಯನ್ನು ಹೊಂದದ ಅನ್ನೋದ್ರ ಬಗ್ಗೆ ಒಂದು ಪ್ರಯೋಗ ಮಾಡೋಣ ನಾವು. ಈಗೇನು ಮಾಡಿ, ನಾನು ಒಂದು ಬ್ಯಾಟ್ರಿ ತೊಗೊಂಡಿನಿ, ಒಂದು ಬಲ್ಬ್ ಅದ, ಒಂದು ಬಟನ್ ಅದ. ಈ ಮೊದಲೇದರಲ್ಲಿ ಅಕ್ವಾಗಾರ್ಡ್ನಲ್ಲಿ ಫಿಲ್ಟರ್ ಮಾಡಿರ್ತಕ್ಕಂಥ ನೀರದ, ಇದು ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ನಲ್ಲಿ ನೀರು, ಬೋರ್ವೆಲ್ ನೀರದ. ಈ ನೀರಿನಲ್ಲಿ ನಾ ಏನು ಮಾಡ್ತೀನಿ, ಸ್ವಲ್ಪ ಉಪ್ಪನ್ನು ಬೆರೆಸೋನು. ಕೊನೆಯ ಕಪ್ನಲ್ಲಿ ಸ್ವಲ್ಪ ಉಪ್ಪನ್ನು ಬಳಸ್ತನು. ಇದು ಫಿಲ್ಟರ್ ನೀರದ, ಅಕ್ವಾಗಾರ್ಡ್ ಫಿಲ್ಟರ್ ನೀರದ, ಇದು ನಲ್ಲಿ ನೀರದ, ಇದು ಉಪ್ಪು ಬೆರೆಸಿರ್ತಕ್ಕಂಥ ನೀರದ. ಆಗ ಈಗ ಲೈಟಿನ ಗ್ಲೋನೆಸ್ ಯಾವ ರೀತಿ ಅನ್ನೋದು ಅನ್ನೋದನ್ನು ನಾವು ನೋಡ್ರಿ. ಮೊದಲನೇದಾಗಿ ಈ ಫಿಲ್ಟರ್ ನೀರಿನಾಗ ಹಾಕಿದಾಗ, ಹೌದಾ, ಅದ್ರ ಗ್ಲೋನೆಸ್ ನೋಡ್ಬೇಕು ಇಲ್ಲಿ, ಇಂಪಾರ್ಟೆಂಟ್ ಅದು. ಅಂದರೆ ಎಷ್ಟು ಬೆಳಕವನ್ನು, ತೀವ್ರತೆಯ ಬೆಳಕನ್ನು ಕೊಡ್ತದೆ ಅನ್ನೋದು ನೋಡ್ರಿ. ಇದನ್ನೇ ತೆಗೆದು ನಾನು ಈ ನಲ್ಲಿ ನೀರಿನಾಗ ಹಾಕ್ತೀನಿ, ಏನಾಯ್ತು ಈ ಗ್ಲೋನೆಸ್ ಹೆಚ್ಚಿಗೆ ಆಯಿತು. ಇದನ್ನೇ ತೆಗೆದು ನಾನು ಈ ಉಪ್ಪು ಬೆರೆಸತಕ್ಕಂಥ ನೀರಿನಾಗ ಹಾಕ್ರಿ, ಅದ್ರ ಗ್ಲೋನೆಸ್ ಏನಾಗ್ತದೆ, ಪೂರ ಜಾಸ್ತಿ ಆಗ್ತದೆ. ಈಗ ನಾ ಎರಡು ನೇರವಾಗಿ ಕನೆಕ್ಷನ್ ಕೊಟ್ಟಾಗ ಜಾಸ್ತಿ ಅದ, ಹೌದಾ? ಇದರ ಅರ್ಥ ಅಂದ್ರೆ ಏನು, ನೀರು ಶು ಏನಲ್ಲ, ಉತ್ತಮ ವಾಹಕ ಅಲ್ವೇ ಅಲ್ಲ. ಪ್ಯೂರ್ ನೀರು ತೊಗೊಂಡ್ರೆ, ಅದನ್ನು ಪ್ಯೂರ್ ಎಚ್ ಟು ಓ ತೊಗೊಂಡ್ರೆ ಅಂತ ತಿಳ್ಕೊರಿ, ಆಗ ವಿದ್ಯುತ್ ಪ್ರಸಾರ ಆಗೋದೇ ಇಲ್ಲ. ಅಂದ್ರೆ ನೀರು ವಿದ್ಯುತ್ ವಾಹಕ ಅಲ್ವೇ ಅಲ್ಲ. ಅದರೊಳಗೆ ಖನಿಜ ಲವಣಾಂಶಗಳು ಬೆರೆತಾಗ ಮಾತ್ರ ತನ್ನ ವಾಹಕ ಗುಣವನ್ನು ತೋರಿಸ್ತದೆ. ಇನ್ನೊಮ್ಮೆ ಟ್ರೈ ಮಾಡೋಣ, ಇನ್ನೊಮ್ಮೆ ಟ್ರೈ ಮಾಡೋಣ. ಇಲ್ಲಿ ನೋಡ್ರಿ, ನಾನು ಇದು ಅಕ್ವಾಗಾರ್ಡ್ ಫಿಲ್ಟರ್ ನೀರಿನಾಗ ಇದು ಮಾಡಿದಾಗ, ಅದ್ದಿದಾಗ ಅದ್ರ ಗ್ಲೋನೆಸ್ ನೋಡ್ರಿ. ನಂತರ ನಲ್ಲಿ ನೀರಿನಾಗ ಅದ್ರ ಗ್ಲೋನೆಸ್ ನೋಡ್ರಿ, ಸ್ವಲ್ಪ ಹೆಚ್ಚಿಗೆ ಆಗತ್ತೆ. ಅದನ್ನೇ ನಾನು ಈ ಉಪ್ಪು ಬೆರೆಸತಕ್ಕಂಥ ನೀರು ನೋಡ್ದಾಗ ನೋಡ್ರಿ, ಅದ್ರ ಗ್ಲೋನೆಸ್ ಮತ್ತಷ್ಟು ಜಾಸ್ತಿ ಆಗ್ತದೆ. ನೇರವಾಗಿ ಕನೆಕ್ಷನ್ ಮಾಡ್ರಿ, ಹೆಚ್ಚಿಗೆ ಅದರ ಗ್ಲೋನೆಸ್ ಜಾಸ್ತಿ ಆಗ್ತದೆ. ಇದರ ಅರ್ಥ ನೀರು ಏನಲ್ಲ, ಶುದ್ಧ ನೀರು ಉತ್ತಮ ವಾಹಕ ಅಲ್ವೇ ಅಲ್ಲ. ಅದರಲ್ಲಿ ಖನಿಜ ಲವಣಾಂಶಗಳು ಬೆರೆದಿದ್ರೆ ಮಾತ್ರ ಏನಾಗ್ತದೆ, ಅದು ವಾಹಕ ಆಗಿ ವರ್ತಿಸ್ತವೆ. ಓಕೆ.